ಕೃಷ್ಣಾ ನದಿಗೆ ನೀರು ಹರಿಸುವಂತೆ ಆಗ್ರಹಿಸಿ ಶಾಸಕರಾದ ಸಿದ್ದು ಸವದಿ ಹಾಗೂ ಜಗದೀಶ್ ಗುಡುಗುಂಟಿ ಅವರ ನೇತೃತ್ವದಲ್ಲಿ ನೂರಾರು ರೈತರು ಪ್ರತಿಭಟನೆ ನಡೆಸಿರುವ ಘಟನೆ ಜಮಖಂಡಿ ಉಪವಿಭಾಗ ಅಧಿಕಾರಿಗಳ ಕಚೇರಿಯ ಮುಂದೆ ನಡೆದಿದೆ. ಪ್ರತಿಭಟನೆ ವೇಳೆ ಮಾತನಾಡಿದ ಶಾಸಕ ಜಗದೀಶ್ ಗುಡುಗುಂಟಿ, ರಾಜ್ಯದಲ್ಲಿ ಮಳೆಯ ಅಭಾವದಿಂದಾಗಿ ಬೆಳಗಾವಿ, ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ ಬರಗಾಲದ ತೀವ್ರತೆ ಹೆಚ್ಚಾಗಿದೆ. ಜನ ಜಾನುವಾರುಗಳು ಕುಡಿಯುವ ನೀರಿಗಾಗಿ ಪರದಾಡುವಂತೆ ಸ್ಥಿತಿ ನಿರ್ಮಾಣವಾಗಿದ್ದು, ಈ ಹಿನ್ನೆಲೆ ಜೂನ್ ವರೆಗೆ ಕೃಷ್ಣಾ ನದಿಗೆ ಕೊಯಿನಾ ಜಲಾಶಯದಿಂದ 4 TMC ನೀರನ್ನು ಹರಿಸಬೇಕೆಂದು ಉಪವಿಭಾಗ ಅಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ಹಿಪ್ಪರಿ ಡ್ಯಾಮ್ದಲ್ಲಿ ಇರುವಂತಹ ಕೆಲವಷ್ಟು ನೀರನ್ನು ಮುಂದೆ ಕೃಷ್ಣಾ ನದಿಗೆ ಹಿಪ್ಪರಿಗೆ ನಂತರ ಬಿಡಬೇಕು ಅಂತ ಕೇಸಿಂದ ನಾವು ಚಿಕ್ಕ ಪಡಸಲಿ ಬ್ಯಾರೇಜ್ ಒಳಗೆ ಬರಲಿ, ಸ್ವಲ್ಪ ಮುಂದಾದರೂ ಬರಲಿ ಅಂತ ಕೇಸಿಂದ ವಿನಂತಿ ಮಾಡ್ಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಮುಂದಿನ ದಿನಗಳನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ನೀರಿನ ಹಾಹಾಕಾರ ಆಗ್ತಾ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡಿ, ನಾವು ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಕೂಡಿ, ಆ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಅವರು ಮತ್ತು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕೂಡಿ ಕೇಸಿಂದ ಮುಖ್ಯಮಂತ್ರಿಗಳಿಗೆ ನಾವು ಕೂಡ ವಿನಂತಿ ಮಾಡ್ಕೊಂಡೆವು, ವೈನಾದಿಂದ ಕನಿಷ್ಠ ಒಂದು 3-4 TMC ನೀರು ಬಿಡಲೇಬೇಕಂತ ಹೇಳಿ. ಅದರಿಂದ ಅವರಿಗೆಲ್ಲ ಕೇಳ್ಕೊಂಡಾಗ ಅವರು ಮುಖ್ಯಮಂತ್ರಿಗಳು ಆಯ್ತು, ನಾವು ಮುಂದೆ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು. ಈ 3 ತಿಂಗಳ ಹಿಂದೆ ನಾವು ಈ ವಿಷಯವನ್ನು ನಾವು ಪ್ರಸ್ತಾಪನೆ ಮಾಡಿದ್ದೀವಿ. ಅಷ್ಟೇ ಅಲ್ಲ, ಸಡನ್ ಆಗಿ ನಿನ್ನೆ ಮೊನ್ನೆ 28ನೇ ತಾರೀಕಿನ ದಿವಸ ಒಂದು ನೀರಿನ ವಿಷಯವಾಗಿ ಜಿಲ್ಲಾವಾರು ಒಂದು ಮೀಟಿಂಗ್ ತೆಗೆದುಕೊಂಡಾಗ ಎಲ್ಲರೂ ಕೂಡಿ, ಎಲ್ಲ ಅಧಿಕಾರಿಗಳು ಕೂಡಿ, ಅದರ DC ಅವರು ಇವತ್ತು ನಿನ್ನೆಯಿಂದ ಒಂದು ಕೃಷ್ಣಾ ನದಿ ದಂಡೆ ಮೇಲೆ ಇರುವಂತಹ ಎಲ್ಲ ಪ್ರದೇಶಗಳಲ್ಲಿ 7 ತಾಸು 3 ಫೇಸ್ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿ ಕೇವಲ 1 ತಾಸು ಕೊಡುವುದಾಗಿ ಆದೇಶ ಹೊರಡಿಸಿದ್ದು ಇದು ಖಂಡನೀಯ. ಇದು ಯಾರ್ದರೆ ಬಹಳಷ್ಟು ಒಂದು ರೈತರಿಗೆ ಅಷ್ಟೇ ಅಲ್ಲ, ಸಾರ್ವಜನಿಕರಿಗೆ ಇದು ಒಂದು ದೊಡ್ಡ ಸಂಕಟ ಅಂತ ನಾನು ಇಲ್ಲಿ ಹೇಳ ಬಯಸ್ತಾ ಇದ್ದೇನೆ. ದೊಡ್ಡ ಹಾನಿ ಕೂಡ ಆಗ್ತಾ ಇದೆ ಇವತ್ತು. ಜಾನುವಾರು ಕೂಡ ನೀರಿಲ್ಲ. ಆದ್ದರಿಂದ ತ್ವರಿತವಾಗಿ ಈಗ ನಿಧಿ ಹಂಗ ಎತ್ತಲಿಕ್ಕೆ ನೀರಲ್ಲಿ, ನದಿಯಲ್ಲಿ ನೀರು ಕೂಡ ಇಲ್ಲ. ಅದಕ್ಕೆ ಬೋರ್ನಿಂದ ನೀರು ತೆಗೆದುಕೊಂಡು ಹೇಗಾದರೂ ಬದುಕುದ ಸಾಧ್ಯತೆ ಇದೆ. ಅದಕ್ಕೆ ಬೋರ್ದಿಂದ ನೀರನ್ನು ತೆಗೆದುಕೊಳ್ಳೋದಕ್ಕೋಸ್ಕರ ಇವತ್ತು ಹೇಗಾದರೂ ಕೆಲವು ದಿವಸ ತಳ್ಳುತ್ತಾ ಇದ್ರು. ಈಗ ಅದು ಕೂಡ ಬೋರ್ದಿಂದ ನೀರು ತೆಗೆದುಕೊಳ್ಳೋದ್ರಿಂದ ಅದು ಕೂಡ ಬಂದಾಗಿದೆ. ಅದಕ್ಕೆ ವಿದ್ಯುತ್ ಸಂಪರ್ಕ ಕೊಟ್ಟಿದ್ದಾದ್ರೆ ನದಿಯಿಂದ ನೀರು ಎತ್ತಂಗಿಲ್ಲ, ನಾವು ಬೋರ್ದಿಂದ ನೀರು ಎತ್ತಲಿಕ್ಕೆ ಸಾಧ್ಯತೆ ಮತ್ತು ಬದುಕಲಿಕ್ಕೆ ಸಾಧ್ಯತೆ ಇದೆ.